ಆಗಸ್ಟ್ 2ರಂದು ಸಂಭವಿಸಿದಂತಹ ಗುಡ್ಡ ಕುಸಿತದ ಪ್ರಕರಣ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬೆಳ್ಳಿಪ್ಪಾಡಿ ಗ್ರಾಮದಲ್ಲಿ ಇದು ಮೂರನೇ ಒಂದು ಘಟನೆಯನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು.
ಅಪ್ಪ ಎಂಗ್ಲ ಈ ಬರಿ ಇಲ್ಲ ನೆಟ್ಟು ಮೊಟ್ಟು ಉಂಟು ಬಾರ ತರ ಬರ ಇಂಚಲ ಅಪ್ಪ ಹೊರವಣಿ ಜರಿ ಹಾಂ ಎಂಕ್ಲ ಇಜ್ಜಾನು ಬೆಕ್ಲ ಬೈಲು ಹೋಯ್ತು ಬಂದಾಗ ಮೂಲು ಈತು ಜರಿದು ತೂನಾಗ ವಿಸ್ಮಯ ಆಗ್ತದೆ.
ಅಂಚ ಅರ್ಧ ಅರ್ಧ ದೆತ್ತುದು ಬುಡ್ತ ಇಲ್ಲಿ ಬೂರಂದ್ ಲೆಕ್ಕ ಆಂಡದು ಬೊಕ್ಕ ದೇವೆರ್ನ ಇಚ್ಛೆ ಆತಂತರ ಇಂಚ ನೀರು ಬತ್ತುಂಡ ಒರಿಪುನ ತೋಜುಂಡು ಎಂಕ್ಲೆಗ್.
ಈಗ ನಾವು ರಾತ್ರಿ ಎಲ್ಲಿ ಕೂತ್ಕೊಳ್ಳೋದು ಅಂತ ನಾವು ಒಳಗಡೆ ಕೂತ್ಕೊಳ್ಳಿಕ್ಕೂ ಭಯ, ಅಲ್ಲಿ ಆ ಕಡೆಯಿಂದ ಸ್ವಲ್ಪ ಜರ್ದು ಬಿಟ್ಟಿದೆ. ಈಗ ಎಲ್ಲೂ ಹೋಗ್ಲಿಕ್ಕೂ ಆಗಲ್ಲ, ಏನು ಮಾಡೋದಂತ ಗೊತ್ತೇ ಆಗ್ತಿಲ್ಲ. ಆಗಲ್ಲ, ಇವಾಗ ಎಲ್ಲಿ ಹೋಗುದಂತಲೇ ಗೊತ್ತಾಗ್ತಿಲ್ಲ. ಎಲ್ಲ ಮನೆಯಿಂದ ಶಿಫ್ಟ್ ಮಾಡ್ಬೇಕಾ ಅಲ್ಲ ಮನೆಯಲ್ಲೇ ಉಳಿದುಕೊಂಡು ಸಾಯ್ಬೇಕಂತ ಗೊತ್ತೇ ಆಗ್ತಿಲ್ಲ ನಂಗೆ. ದೇವರೇ ಕಾಪಾಡಲಿ ನಮ್ಮನ್ನೆಲ್ಲ.
ನಮ್ಮನೆ ಗುಡ್ಡೆ ಜರಿನಗೆಂಚ ಮೂಲು ಕುಲ್ಲು ನಾವು ಏತ್ ಸೇಫ್
ಆಯ್ತಲ್ಲ ದೇವರ ಮಿತ್ತು ಭಾರ ಬಾರ್ದು ಕುಲ್ಲುನು ಅಗಲು ಬೊಟ್ಟಿನ ಬಂಡೆ ಎಂಕ್ಲ ಲೆತ್ತೋಪೆರದ ಆಚೆ ಒಟ್ಟಿಗೆ ಪೋಪ ಎಂಕ್ಲ ಬೊಕ್ಕ ಬೇತೆ ಕುಲ್ಲಿಯರ ಜಾಗ ಎಲ್ಲ ಮುಟ್ಟಡು ಉಳ್ಪೆಲ್ಲ ಇಜ್ಜಿ ಇದೆಲ್ಲ ಇಜ್ಜಿ.
ಆಗಸ್ಟ್ 2ರಂದು ಸಂಭವಿಸಿದಂತಹ ಗುಡ್ಡ ಕುಸಿತದ ಪ್ರಕರಣ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬೆಳ್ಳಿಪ್ಪಾಡಿ ಗ್ರಾಮದಲ್ಲಿ ಇದು ಮೂರನೇ ಒಂದು ಘಟನೆಯನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು. ನಾನು ಈಗ ನಿಂತಿರುವಂತಹ ಜಾಗ ಬೆಳ್ಳಿಪ್ಪಾಡಿ ಗ್ರಾಮದ ದೇವಸ್ಯ ಎನ್ನುವಂಥ ಪ್ರದೇಶ. ಇಲ್ಲೂ ಕೂಡ ಒಂದಷ್ಟು ಮನೆಗಳ ಒಂದು ಸಮೂಹವನ್ನು ನೀವು ನೋಡಬಹುದು. ಸುಮಾರು 9 ಮನೆಗಳು ಈ ಒಂದು ಪ್ರದೇಶದಲ್ಲಿದೆ. ಈ ಮನೆಯ ಹಿಂಭಾಗದಲ್ಲಿ ಬೃಹತ್ ಗುಡ್ಡ ಕೂಡ ನಿಮಗೆ ಕಾಣಬಹುದು. ಆ ಗುಡ್ಡ ಕುಸಿತ ಆಗಿದೆ. ಒಂದಷ್ಟು ನಿಮಗೆ ಈ ಮೇಲ್ಭಾಗದಿಂದ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮಣ್ಣು ಕುಸಿದು ಮನೆಗಳ ಮೇಲೆ ಬಿದ್ದಿರುವಂಥದ್ದು. ಮನೆಯ ಹಿಂಭಾಗದಲ್ಲಿ ಶೀಟ್ ಮೂಲಕ ಒಂದು ರಚಿಸಲಾಗಿದ್ದಂತಹ ಮಾಡು ಸಂಪೂರ್ಣವಾಗಿ ಈಗ ಹಾನಿಗೆ ಒಳಗಾಗಿರುವಂಥದ್ದು. ಎರಡು ಒಂದು ಶೆಡ್ಗಳ ಮಾಡುಗಳು ಈಗ ಹಾನಿಗೆ ಒಳಗಾಗಿದೆ ಅನ್ನುವಂಥದ್ದನ್ನು ನೀವೀಗ ಮೇಲ್ಭಾಗದಿಂದ ಗಮನಿಸ್ತಾ ಇದ್ದೀರಿ. ಇನ್ನು ಈ ಭಾಗದಲ್ಲಿ ಇನ್ನಷ್ಟು ಗುಡ್ಡ ಕುಸಿಯುವಂತಹ ಅಪಾಯ ಇದೆ. ಇದೇನಾದರೂ ದೊಡ್ಡ ಮಟ್ಟದಲ್ಲಿ ಕುಸಿತ ಹೋದರೆ ಖಂಡಿತ ಈ ಎಲ್ಲ ಮನೆಗಳಿಗೂ ಕೂಡ ಅಪಾಯ ಇದೆ ಅನ್ನುವಂಥದ್ದು. ಇನ್ನು ಈ ಮನೆಯ ಒಂದು ಗೋಡೆಯನ್ನು ಕೂಡ ನೀವು ಗಮನಿಸಬಹುದು. ಮಣ್ಣಿನ ಗೋಡೆ, ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮಣ್ಣು ಕುಸಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಅಪಾಯ ಇದೆ ಅನ್ನುವಂಥದ್ದು. ಸೊ ಇನ್ನೊಂದಷ್ಟು ದೃಶ್ಯಗಳನ್ನು ನಿಮಗೆ ಕೆಳಭಾಗದಿಂದ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಇನ್ನು ಕೆಳಭಾಗದಿಂದ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಪ್ರಮಾಣದಲ್ಲಿ ಮಣ್ಣು ಕುಸಿತ ಆಗಿದೆ ಮತ್ತೆ ಇನ್ನೂ ಕೂಡ ಕುಸಿಯುವ ಆತಂಕ ಯಾವ ರೀತಿ ಇದೆ ಅನ್ನುವಂಥದ್ದು. ಮಣ್ಣು ನಿಧಾನಕ್ಕೆ ಕುಸಿತಾ ಇದೆ. ಇನ್ನೂ ಕೂಡ ಮೇಲ್ಭಾಗದಿಂದ ಇನ್ನೊಂದಷ್ಟು ಕುಸಿಯುವಂತಹ ಆತಂಕ ಇದೆ. ಗಿಡ ಮರಗಳ ನಡುವೆ ಒಂದಷ್ಟು ಕುಸಿತ ಕಡಿಮೆ ಆಗಬಹುದು ಅನ್ನುವಂಥ ಒಂದು ವಿಚಾರಗಳಿದ್ರೂ ಕೂಡ ಮಣ್ಣು ನಿಧಾನವಾಗಿ ಕುಸಿತಾ ಇರುವಂಥದ್ದು, ಹಂತ ಹಂತವಾಗಿ ಕೆಳಗಡೆ ಬರ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಅದೇ ರೀತಿ ಮನೆಯ ಹಿಂಭಾಗ ಯಾವ ರೀತಿ ಹಾನಿಗೊಂಡಿದೆ ಅನ್ನುವಂಥದ್ದನ್ನು ಕೂಡ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ. ತಗಡು ಶೀಟ್ ಹಾನಿಗೆ ಒಳಗಾಗಿದೆ ಅನ್ನುವಂಥದ್ದು. ಮಣ್ಣು ಕುಸಿದಂತಹ ಪರಿಣಾಮ ಅದರ ಚಾವಣಿ ಅಂದರೆ ಮಾಡು ಸಂಪೂರ್ಣವಾಗಿ ಹಾನಿಗೆ ಒಳಗಾಗಿದೆ. ಇಲ್ಲಿಂದ ಉದ್ದಕ್ಕೂ ಕೂಡ ಇದೇ ರೀತಿಯ ಒಂದು ಸನ್ನಿವೇಶ ನಿರ್ಮಾಣ ಆಗಿರುವಂಥದ್ದು. ಉದ್ದಕ್ಕೂ ಕೂಡ ಗುಡ್ಡ ಕುಸಿದ ಪರಿಣಾಮ ಈ ರೀತಿಯ ಸಮಸ್ಯೆಗಳು ಉದ್ಭವ ಆಗಿದೆ. ಈಗ ಇಲ್ಲಿರುವಂತಹ ಮನೆಗಳ ಪೈಕಿ ಒಂದು ಮನೆಯ ನಿವಾಸಿಯಾಗಿರುವಂತಹ ಕೊರಗಪ್ಪ ಗೌಡ ಅವರಿದ್ದಾರೆ. ಅವ್ರ ಜೊತೆಗೆ ಮಾತನಾಡಿಕೊಳ್ಳೋಣ. ಏತು ಪುರ್ತಗಾಯ ನೀವು?
ಸಾಧಾರಣ 12 ಗಂಟೆ. ಹಾಂ.
ಮಧ್ಯಾಹ್ನ.
ಅಥವಾ 12 ಗಂಟೆ ಎಂಕ್ಲ ಬೈಲು ಬೋದಿತ್ತ. ಅಂಚ ಪಂತಿ ಕೊಳತದು, ಮರ್ಮಾಲ ಪಂತಿ ಕೊಳತದು, ಅಲ್ಲ ಕೋಡಿಯರಿ ಮೀಟಿಂಗ್ ಬೇರೆ ಉಂಡು ಬಂದು ಅಲ್ಪ ಎಂಕ್ಲ ಈ ಬರಿ ಇಲ್ಲದ ನೆಟ್ಟು ಮೊಟ್ಟು ಉಂಟು ಬಾರ ತರ ಬರ ಇಂತಲ್ಲ ಅಪ್ಪ ಹೊರವಣಿ ಜರಿ. ಹಾಂ, ಎಂಕ್ಲ ಇಜ್ಜಾನೆ ಎಲ್ಲ ಬೇಕಲ ಬೈಲು ಹೋಯ್ತು ಬಂದಾಗ ಮೂಲು ಈತು ಜರಿದು ತೂನಾಗ ವಿಸ್ಮಯ ಆತನು. ಬೊಕ್ಕ ಎಂಕ್ಲೆಗ್ ಈ ಸಮಸ್ಯೆ ಅಂಡ ಈ ಬರೆತ್ತನೆ ಮಾತ್ರ. ಇಲ್ಲಿ ಬೇತೆ ಕಟ್ಟಡ ಮಾತ್ರ ಜಾಗೆ ಕಡಿಮೆ ಎಂಕ್ಲೆಗ್ ಅಂಚ. ಒಂಜೇ ಲೈನ್, ಒಂಜೇ ಲೈನ್ ಉಂಡು. ಒರ್ಂಬ ಒಂಜಿ ಮಾತ್ರ ಮಿತ್ತುಂಡು, 10 ಇಲ್ಲು ಉಂಡು. ಅಂಚ ಎಂಕ್ಲ್ನ ಬೇತೆ ಎಂಕ್ಲ್ನ ಜನಾಂಗ ಮಾತ ಬೇತೆ ಬೇತೆ ಇಲ್ಲು ಬತ್ತು ಅಂಚ ಬೈಲು ದೂರ ಇತ್ತಿನ ಅಲ್ಪ ಏನು ಜಾಗ ಇತ್ತಿನ ಅಲ್ಪ ಕುಲೊಂದೆರ್. ಅಂಚ ಅಂಚ ನನ ದಾಯ್ತ ಮನ್ಪುನ ಅವು ದೇವೆರೆಡ ಪನೊಡು. ಇಂಚ ಬರ್ಸ ಜರಿಪುನ ಪ್ರಶ್ನೆ ನಿಂದು. ಅಂಚ ಹೊಸ ಅಡಿಟ್ ನೀರು ಬರೋದುಂಡು. ಅವು ಇತ್ತೆ ದುಂಬುರ್ದೇ ಆ ಮೂಲೆ ಒಂಜಿ ಈ ಕಂತಿ ನೀರು ಪೋಪಿದಿನ ಆಯ್ತಾ. ಎಂಕ್ಲ ಎಲ್ಲಿ ಪುನಗ ಆಯ್ತು ಮತ್ತೆ ಗೊಬ್ಬೊಂದು ಇತ್ತ. ಅಂಚ ಸಾಧಾರಣ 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 ನವಂಬರ್ ಡಿಸೆಂಬರ್ ಮುಟ್ಟ ನೀರು ಪೋವೊಂದಿಪ್ಪುಂಡು, ಒಸರು ಬರೊಂದುಂಡು ಅಂಚ.
ಒಂದು ಡ್ಯಾಮೇಜ್ ಆತು?
ಡ್ಯಾಮೇಜ್ ಮುದುಕಿದೆ.
ಮುದುಕಿದೆ.
ಅಂದು ಅಂಚ.
ಮೂರದು ಮಾಡ್ಬೋದು.
ಮಾಡ್ಬೋದು. ಬೊಕ್ಕ ಎರ್ಲೆನ್ ಪೂರ ಪಿದಯಿ ಕಟ್ಟುವೆರ್ ಇತ್ತೆ ಅಂಚ.
ಕಟ್ಟಲೆಕ್ಕ ಇಜ್ಜಿ.
ಕಟ್ಟಲೆಕ್ಕ ಇಜ್ಜಿ.
ರಡ್ಡ್ ಕಡಿಟ್ ಒಂದು ಆತುಂಡು.
ತೊಂದರೆ ಆತುಂಡು. ಬೊಕ್ಕ ಎಂಕ್ಲೆ ಮಣ್ಣು ದಿಪ್ಪುನಲ ಬಾರಿ ಸಮಸ್ಯೆ ದಾಲ ಇಟ್ಯಾಚಿಗೆ ದಾಲ ಬತ್ತ್ ದಿಪ್ಪೆರ್ಲ ಬಂಗ ಉಂಡು ಅಂಚ.
ಏರಲ್ಲ ಬರ್ತಾರ ಪಂಚಾಯತ್ ಅತನ ಬೇತೆ?
ಪಂಚಾಯತ್ ಬರ್ತೆರ್, ಬೊಕ್ಕ ಸೆಕ್ರೆಟ್ರಿ, ಬೊಕ್ಕ ಮನೆಗಾರ, ಬೊಕ್ಕ ಪುತ್ತಿಲ ಪರಿವಾರ ಬರ್ತೆರ್ ಬರ್ತೆರ್ ಬರ್ತೆರ್.
ಬರ್ತಾರೆ. ಅಂಚ ಇದು ಈ ನಮೂನೆ ಗುಡ್ಡೆ ಜರಿನಾಗ ಎಂಚ ಮೂಲು ಕುಲ್ಲುನವು ಏತ್ ಸೇಫ್?
ಬೊಕ್ಕ ಆಯ್ತಲ್ಲ, ದೇವೆರ್ನ ಮಿತ್ತ್ ಭಾರ ಪಾಡ್ದ್ ಕುಲ್ಲುನ. ಅಕುಲು ಬೊರ್ಚಿಂದ್ ಪಂಡೆರ್ಡ ಎಂಕುಲು ಲೆತೊ ಪೋಪೆರ್ ಅಂಚ ಒಟ್ಟಿಗೆ ಪೋಪ ಎಂಕುಲು. ಬೊಕ್ಕ ಬೇತೆ ಕುಲ್ಲಿಯೆರೆ ಜಾಗ ದಾಲ ಮುಟ್ಟಡ್ ಒಲ್ಪ ಇಜ್ಜಿ, ದಾಲ ಇಜ್ಜಿ ಅಂಚ.
ಮತ್ತೆ ಜಾಸ್ತಿ ಅಂಡ ಬಾರಿ ನಲ್ಲ ಜರಿ.
ನಾನಾಲ ಜರಿ ಜರಿ ಕೆಲವು ಬಿರುಕು ಬುಡೊಂದುಂಡು. ಅವು ಎಡ್ಡೆ ಬರ್ಸ ಆತಂಡ ಜರಿದ್ ಬೂರು ಅಂಚ.
ಅಂಚ ಅಂದಾಜು ಏತ್ ನಷ್ಟ ಅಂದ್ ಲೆಕ್ಕಾಚಾರ ನಿಕಲ್ನ?
ಲೆಕ್ಕ ಅಂದಾಜು ಏತ್ ಕಡಿಮೆ ಎಲ್ಲ ಈ 4 ಲಕ್ಷ 5 ಲಕ್ಷ ರೂಪಾಯಿ ಬೋಡಾವು. ಒಂಜಿ ಕಿದೆ ಕಟ್ಟುಂಡಲ ಇತ್ತೆ ಒಂಜಿ 2 ಲಕ್ಷ ರೂಪಾಯಿ ಬೋಡಾವು ಕಡಿಮೆ. ಸಾಧಾರಣ ಕಟ್ಟುನ ನಾನ ಕಟ್ಟುನ ಅಂತ ಜಾಗ ಅಂತ ಜಾಗ್ರತೆ ಮಂತ್ ಗಟ್ಟಿ ಕಟ್ಟೊಡು ಅಂಚ.
ರಾಜೀವ್. ಎಂಕ್ಲೆ ಧೈರ್ಯ ಇಜ್ಜಿ ಕುಲ್ಯೆರೆ ಇಲ್ಲ ಇಲ್ಲದಲ್ಲ ಇಲ್ಲ ಜೋಕುಲುಲ್ಲ. ಇತ್ತೆ ಅಂಚಿ ಜರಿನೆರ್ದಾರ ಇಂಚಿಗ್ಲ ಜರಿಯರ ಚಾನ್ಸಸ್ ಉಂಡು. ಫಸ್ಟಿಗೆ ಪನಿ ಮನಿತ್ ಜರಿಯೊಂದು ಬತ್ತುದುಂಡು ಮುರಾನಿರ್ದೆ. ಆಂಡಲ ಧೈರ್ಯ ಇಜ್ಜಂದೆ ಕುಲ್ಲುದೆ. ಇನಿತ ಅವಸ್ಥೆ ತೂನಗ ಎಂಕ್ಲೆ ಧೈರ್ಯ ಇತ್ತು. ಇಂಥ ಅವಸ್ಥೆ ತೂನಗ ಎಂಕ್ಲೆಗ್ ಕುಲ್ಲುನಂಚಿನ ಧೈರ್ಯ ಎಂಕ್ಲೆಗ್ ಇಜ್ಜಿ ಇಲ್ಲಲ್. ಅಂಚ ವ್ಯವಸ್ಥೆ ಇಜ್ಜಿ ಬೇತೆ. ಎರ್ಲೆನ ಅಂಚ ಅರ್ಧ ಅರ್ಧ ದೆತ್ತುದು ಬುಡ್ತ ಇಲ್ಲ್ ಬೂರಂದ್ ಲೆಕ್ಕ ಆಂಡುದು. ಬೊಕ್ಕ ದೇವೆರ್ನ ಇಚ್ಛೆ ಆತ ಅನ್ಪೆರ್ಲ ಗೊತ್ತು. ಇಂಚ ನೀರು ಬತ್ತುಂಡ ಒರಿಪುನ ತೋಜುಂಡು ಎಂಕ್ಲೆಗ್.
ಸರಿ.
ನನ್ನ ಹೆಸರು ರವಿಚಂದ್ರ ಅಂತ.
ಓಕೆ, ಹೇಳಿ ನೀವು.
ನಾನು ಆ್ಯಕ್ಚುಲಿ ನಾವು ಆ ಕಡೆ ಹೋಗಿದ್ದೀವಿ, ಒಂದು ಮನೆ ಹಿಂದ್ಗಡೆ ಅದು ಮಣ್ಣು ಬಿದ್ದಿತ್ತು. ಅಲ್ಲಿಂದ ಬರ್ತಾ ಇರುವಾಗ ಎಲ್ಲರೂ ಹೇಳಿದ್ರು ಮಣ್ಣು ಜರಿದಿದೆ. ಬಂದು ನೋಡುವಾಗ ನಮ್ಮ ಹಿಂದ್ಗಡೆಯ ದನದ ಕೊಟ್ಟಿಗೆಯಲ್ಲಿ ಮಣ್ಣು ಬಿದ್ದಿತ್ತು. ಆವಾಗ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ ನಮಗೀಗ. ಏನು ಆ ಕಡೆ ಹೋಗ್ಲಿಕ್ಕೂ ಅಲ್ಲ, ಈಗ ಅಲ್ಲಿ ಮನೆ ಒಳಗಡೆ ಉಳಿಲಿಕ್ಕೂ ಅಲ್ಲ. ದನದನ್ನು ಅಲ್ಲಿ ಕಟ್ಟಿ ಬಿಟ್ಟಿದ್ದೇವೆ. ಈಗ ನಾವು ರಾತ್ರಿ ಎಲ್ಲಿ ಕೂತ್ಕೊಳ್ಳೋದು ಅಂತ, ನಾವು ಒಳಗಡೆ ಕೂತ್ಕೊಳ್ಳಿಕ್ಕೂ ಭಯ, ಅಲ್ಲಿ ಆ ಕಡೆಯಿಂದ ಸ್ವಲ್ಪ ಜರ್ದು ಬಿಟ್ಟಿದೆ. ಈಗ ಎಲ್ಲೂ ಹೋಗ್ಲಿಕ್ಕೂ ಆಗಲ್ಲ. ಏನು ಮಾಡೋದಂತ ಗೊತ್ತೇ ಆಗ್ತಿಲ್ಲ.
ಈ ಹಿಂದೆ ಯಾವಾಗಾದ್ರೂ ಸ್ವಲ್ಪ ಅಂದ್ರೆ ಕುಸಿಯುವಂತ ಒಂದು ನಿಮಗೆ ಲಕ್ಷಣ ಏನಾದರೂ ಈ ಹಿಂದೆ ಗೊತ್ತಾಗಿತ್ತಾ?
ಇದಕ್ಕಿಂತ ಇಲ್ಲ, ಅದಕ್ಕಿಂತ ಸ್ವಲ್ಪ ಒಂದು 10-15 ದಿವಸದಿಂದ ಇಲ್ಲಿ ಇಲ್ಲಿ ಮತ್ತು ಸ್ವಲ್ಪ ಅಲ್ಲಿ ಮಣ್ಣು ಜರಿದಿತ್ತು. ಬಟ್ ನಾವು ಅಂದ್ಕೊಂಡಿರಲಿಲ್ಲ ಇದು ಮಣ್ಣು ಜರಿದು ಬೀಳುತ್ತೆ ಅಂತ. ಆದರೂ ಫುಲ್ಲು ಇವತ್ತು ನೋಡುವಾಗ ಹಾಗೆ ಬಿದ್ದು ನಮಗೆ ಎಲ್ಲ ಹೋಗಲಿಕ್ಕೆ ಆಗಲ್ಲ. ಇವಾಗ ಎಲ್ಲಿ ಹೋಗುದಂತಲೇ ಗೊತ್ತಾಗ್ತಿಲ್ಲ. ಎಲ್ಲ ಮನೆಯಿಂದ ಶಿಫ್ಟ್ ಮಾಡಬೇಕಾ ಅಲ್ಲ ಮನೆಯಲ್ಲೇ ಉಳಿದುಕೊಂಡು ಸಾಯ್ಬೇಕಂತ ಗೊತ್ತಾಗ್ತಿಲ್ಲ ನಮ್ಗೆ. ದೇವರೇ ಕಾಪಾಡಲಿ ನಮ್ಮನ್ನೆಲ್ಲ.
ಬರಲಿಕ್ಕೆ BA ಮತ್ತು ಅವರು ಚಂದ್ರನಾಯ್ಕ ಅವರು ಬಂದಿದ್ದರು ಇಬ್ಬರು. ಮತ್ತು ಅರುಣ್ ಕುಮಾರ್ ಗೊತ್ತಿಲ್ಲ, ಬಿಜೆಪಿ ನಾಯಕರು ಅವರು.
ಈಗ ಏನು ಹೇಳಿದ್ರು? ಸ್ಥಳಾಂತರ ಏನಾದರೂ ಆಗ್ಬೇಕಾ?
ಸ್ಥಳಾಂತರ ಆಗಬೇಕಂತ ಹೇಳಿದ್ದಾರೆ. ಯಾವ ಪ್ಲೇಸಿಗೆ ಹೋಗ್ತೀರಂತ, ಯಾವ ಪ್ಲೇಸ್ ಅಂತ ಹೋಗ್ತೀವಿ. ಮತ್ತು ನಮ್ಮದು ಅಂಗನವಾಡಿ ಟೀಚರ್ PDO ಬರ್ತಾರೆ, ನೀವು ಶಾಲೆಗೆ ಶಿಫ್ಟ್ ಆಗಿ ಅಂತ. ಶಾಲೆಯಲ್ಲಿ ಸಹ ಹಾಗೆ, ಅಲ್ಲಿ ಸಹ ಪ್ರಾಬ್ಲಮ್ ಉಂಟು, ಮಣ್ಣೆಲ್ಲ ಜರಿದು ಬಿದ್ದಿದೆ ಶಾಲೆಯಲ್ಲಿ.
ಶಾಲೆಗೆ
ಶಾಲೆಗೆ ಬೀಳಲಿಲ್ಲ, ಆದರೂ ಗೋಡೆ ಸ್ವಲ್ಪ, ಆದರೆ ಅಲ್ಲಿ ಸಹ ನಮಗೆ ಧೈರ್ಯ ಬೇಕಲ್ಲ ನಿಲ್ಲಿಕ್ಕೆ. ಎಂತ ಅಂತ ನಾವು ರೀಸನ್ ಕೊಡಲಿಲ್ಲ ಅವರಿಗೆ.
ಈ ರೀತಿ ಇಲ್ಲಿ ಇದ್ರೆ ಅಪಾಯ ಅಲ್ಲ?
ಅಪಾಯನೇ ಅಪಾಯ. ಇಲ್ಲಾಂದರೆ ಯಾವುದು ನಮ್ಮದು ಫ್ಯಾಮಿಲಿ ಇಷ್ಟು ಮನೆ ಉಂಟು, ಯಾರ್ದು ಮನೆಗಾದರೂ ಹೋಗಬೇಕು, ಅಲ್ಲಿ ನಿಂತು ಬೆಳಿಗ್ಗೆ ಎದ್ದು ಬರಬೇಕಷ್ಟೇ. ಇಲ್ಲಿ ರಾತ್ರಿ ಒಂದು 3-4 ಮನೆಗೆ ನಿಲ್ಲಲಿಕ್ಕೆ ಆಗಲಿಕ್ಕಿಲ್ಲ ಇವತ್ತು.
ಜಾಸ್ತಿ
ಬಿಟ್ಟಿದೆಲ್ಲ, ಮರ ಎಲ್ಲ ತುಂಬ ಬಿಟ್ಟಿದೆ. ಧೈರ್ಯದಂತ ಯಾವುದಿಲ್ಲ.
ಹೌದು.
ನಮ್ಮ ಸಹ ನೀರು ಟ್ಯಾಂಕಿ ಎಲ್ಲ ಹೋಗಿದೆ, ಹಿಂದುಗಡೆ ಅಟ್ಟಿ ಎಲ್ಲ ಹೋಗಿದೆ. ದನ ಇದ್ದವರು ಸ್ವಲ್ಪ ಬಿಚ್ಚಿಕೊಂಡು ಬೀಳುವಾಗಲೇ ಬಿಚ್ಚಿಸಿದ್ದಾರೆ.
ಬಿಟ್ಟಿದ್ದಾರೆ.
ಒಂದು ದನಕ್ಕೆ ಒಂದು ಏನಾಗಲಿಲ್ಲ ಅಷ್ಟೆ.
ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕೋಡಿಂಬಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿರುವಂತಹ ಜಯಪ್ರಕಾಶ್ ಪದಿನಾರ್ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಒಟ್ಟು ಎಷ್ಟು ಕಡೆ ಹಾನಿಯಾಗಿದೆ, ಏನು ತೊಂದರೆ ಆಗಿದೆ ಕೋಡಿಂಬಾಡಿ ಗ್ರಾಮ?
ಕೋಡಿಂಬಾಡಿಯಲ್ಲಿ ಕೋಡಿಂಬಾಡಿ ಗ್ರಾಮ ಪಂಚಾಯತ್, ಬೆಳ್ಳಿಪ್ಪಾಡಿ, ಕೋಡಿಂಬಾಡಿ ಈ ವ್ಯಾಪ್ತಿಯಲ್ಲಿ ತುಂಬ ಒಂದು 10-15 ಕಡೆ ತುಂಬ ದೊಡ್ಡ ಮಟ್ಟದ ಅಡಚಣೆಗಳಾಗಿದೆ. ಈಗಾಗಲೇ ಅಂದ್ರಿಗೇರಿ ಕೋರಿಯ ದೇವಸ್ಯ ಭಾಗಕ್ಕೆ ನಾವು ಹೋಗಿದ್ದೇವೆ. ಅಲ್ಲಿ ಒಂದು ದನದ ಕೊಟ್ಟಿಗೆ ಬಿದ್ದಿದೆ, ಮತ್ತು ಅಲ್ಲಿ ದನಗಳಿಗೆ ಕೂಡ ಸಾವಾಗಿದೆ. ಅದಕ್ಕೆ ಕೂಡಲೇ ನಮ್ಮ ಪಂಚಾಯತ್ ವತಿಯಿಂದ ಇಟ್ಯಾಚಿ ತರಿಸಿ ಅದನ್ನು ತೆಗೆಯುವಂಥ ಕೆಲಸ ಮಾಡಿದ್ದೇವೆ. ಮತ್ತು ಅದಕ್ಕೆ ಬೇಕಾಗುವ ಎಂತೆಲ್ಲ ಮೂಲಭೂತ ಸೌಕರ್ಯಗಳು, ಅದಕ್ಕೆ ಬೇಕಾದ ಕೆಲಸಗಳನ್ನೆಲ್ಲ ನಾವು ಪಂಚಾಯತ್ ವತಿಯಿಂದಲೇ ನಾವು ಇವತ್ತು ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಮತ್ತು ಊರಿನವರೆಲ್ಲ ಸಹಕಾರವನ್ನು ತಗೊಂಡು ಇನ್ನಷ್ಟು ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅವರಿಗೆ ಮನೆ ಮನೆಗೆ ಹೋಗಿ ಅವರನ್ನು ಸ್ಥಳಾಂತರ ಮಾಡುವುದು, ಅವರ ಮನವೊಲಿಸುವ ಕೆಲಸವನ್ನು ಮಾಡ್ತಿದ್ದೇವೆ. ಅಧಿಕಾರಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ಈಗ ಇಲ್ಲಿ ದೇವಸ್ಯ ಭಾಗದಲ್ಲಿ ಮಣ್ಣು ಕುಸಿತ ಆಗಿದೆ, 9 ಮನೆಗಳಿದೆ. ಸೊ ಇವರಿಗೆ
ಇವರಿಗೆ ಸಂಬಂಧಪಟ್ಟಾಗಿ ಇದು ಬಹಳ ಅಪಾಯದ ಕಂಡೀಷನ್ ಇರುವುದರಿಂದ ಇವರಿಗೆ ನಾವು ಗಂಜಿ ಕೇಂದ್ರದಲ್ಲಿ ಹಾಕುವ ಕಾಳಜಿ ಕೇಂದ್ರದಲ್ಲಿ ಉಳಿಸಿಕೊಳ್ಳುವ ಆಲೋಚನೆ ಮಾಡಿದೆ.
ಕಾಳಜಿ ಕೇಂದ್ರ.
ಯಾಕೆಂದರೆ ಇವರಿಗೆ ಅದೆಲ್ಲ ಸಾಧ್ಯವಾಗದಿತ್ತು ಅವರ ನೆಂಟರ ಮನೆಯಲ್ಲಿ ಉಳಿಯಬೇಕು ಅಂತ ನಾವು ಈಗಾಗಲೇ ಅವರದ್ದು ಮಾತುಕತೆ ಮಾಡಿದ್ದೇವೆ.
ಈಗ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಂದು ಪಂಚಾಯತ್ ವತಿಯಿಂದ ಕ್ರಮ?
ಪಂಚಾಯತ್ ವತಿಯಿಂದ ಇನ್ನು ಮುಂದಕ್ಕೆ ಏನಾದರೂ ತಡೆಗೋಡೆಗೆ ಏನಾದರೂ ಬರೆಯುವ ವ್ಯವಸ್ಥೆ ಮಾಡ್ಬೋದು. ಬೇರೆ ಬಿಟ್ಟರೆ ಇದಕ್ಕೆಲ್ಲ ಕಂದಾಯ ಇಲಾಖೆಯವರು ಇದಕ್ಕೆ ನೇರವಾಗಿ ಜವಾಬ್ದಾರಿಯಿಂದ ತೆಗೆದುಕೊಳ್ಬೇಕಂತ ನಾನು ಹೇಳ್ತೇನೆ.
ಎಸ್, ಇದಿಷ್ಟು ಈ ದೇವಸ್ಯ ಭಾಗದಲ್ಲಿ ಇರುವಂತಹ ಒಂದಷ್ಟು ಅಪಾಯ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಗುಡ್ಡ ಕುಸಿತ ಆದರೆ ಅಥವಾ ಮುಂದಿನ ಸಂದರ್ಭದಲ್ಲಿ ಗುಡ್ಡ ಕುಸಿತ ಆದರೆ ಇಷ್ಟೂ ಮನೆಗಳಿಗೆ ಅಪಾಯ ಇದೆ ಅನ್ನುವಂಥದ್ದು. ಸೊ ಇವರಿಗೆ ಬೇರೆ ಏನು ವ್ಯವಸ್ಥೆ ಅನ್ನುವಂಥದ್ದು ಈಗ ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಕಾಳಜಿ ಕೇಂದ್ರಕ್ಕೆ ಹೋದರೂ ಕೂಡ ಅಲ್ಲೂ ಕೂಡ ಒಂದಷ್ಟು ಅಪಾಯ ಇದೆ. ಏನು ಮಾಡಬೇಕು ಅನ್ನುವಂಥದ್ದು ಅವರಿಗೂ ಕೂಡ ತೋರಿಸ್ತಾ ಇಲ್ಲ. ಸೊ ಇದ್ದಂತಹ ಒಂದು ವ್ಯವಸ್ಥೆ ಸರಿಯಾಗಬೇಕು ಅಂತಾದರೆ ಈ ಒಂದು ಗುಡ್ಡ ಕುಸಿತ ಇಲ್ಲಿಗೆ ನಿಲ್ಲಬೇಕು, ಆ ಮೂಲಕ ಮುಂದಕ್ಕಾಗುವಂತಹ ಅನಾಹುತ ತಪ್ಪಬೇಕು ಅನ್ನುವಂಥದ್ದು. ಸೊ ಅದೇ ರೀತಿ ಆಗಲಿ, ಈ ಕುಸಿತ ಇಲ್ಲಿಗೆ ನಿಲ್ಲಲಿ ಅನ್ನುವಂಥದ್ದು ಸುದ್ದಿ ಆಶಯ ಕೂಡ. ಯತೀಶ್ ಉಪ್ಪಳಿಗೆ, ಕಾರ್ತಿಕ್ ಮತ್ತು ಅಶ್ವಥ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.